ಬೆಳಕಾಗಿ ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ಏನಣ್ಣ, ಅಮ್ಮ ಯಾಕೆ ಸಪ್ಕಿದಾಳೆ ಇವತ್ತು? ಬಾಡದ ತಾವರೆ ಹೂವಿನ ಹಾಗೆ, ಎಂದಿಗೂ ಆರದ ಜ್ಯೋತಿಯ ಹಾಗೆ,
ಗೋಪುರ ಬೇರಿದ ಕಳಶದ ಹಾಗೆ, ಆ ಧ್ರುವ ತಾರೆಯು ನಾಚುವ ಹಾಗೆ,
ಜೊತೆಯಲ್ಲಿ ಎಂದೆಂದು ನೀನಿರಬೇಕು,
ಬೇರೇನು ಬೇಡೆವು ಸಾಕು ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ನೋಡಿದೆ ಅಣ್ಣ, ನಿನ್ನ ಹಾಡಿಂದ ಅಮ್ಮ ಲವಲವಿಕೆಯಿಂದ ಖುಷಿಯಾಗಿದ್ದಾಳಲ್ಲ, ಅದಕ್ಕೆ ನೀನೇ ಕಾರಣ. ನಿನಗೆ ನನ್ನ ಸನ್ಮಾನ. ಸಂಜೆಯ ಗಾಳಿಯ ತಂಪಿನ ಹಾಗೆ, ಮಲ್ಲಿಗೆ ಹೂವಿನ ಕಂಪಿನ ಹಾಗೆ,
ಜೀವವ ತುಂಬುವ ಉಸಿರಿನ ಹಾಗೆ, ನಮ್ಮದು ಸೇರು ಎಂದಿಗೂ ಹೀಗೆ.
ನಗುತ್ತಲೇ ಒಂದಾಗಿ ನೀನಿರಬೇಕು,
ನಿನ್ನ ನೆರಳಲ್ಲಿ ನಾವಿರಬೇಕು ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ.
ನೋಡಿದೆ ಅಣ್ಣ, ಈಗ ಅಮ್ಮ ಎಷ್ಟು ಲವಲವಿಕೆಯಿಂದ ಸಂತೋಷವಾಗಿ ಕಾಣ್ತಾ ಇದ್ದಾಳೆ. ಇದಕ್ಕೆಲ್ಲ ಕಾರಣ ನೀನೇ ನೋಡು. ಯಾಕೆಂದ್ರೆ ಮನೆಗೆ ಹಿರಿಯ ನೀನು ಅಲ್ವೇ, ಎಲ್ಲ ಜವಾಬ್ದಾರಿ ನೀನು.
ಸಾವಿರ ನದಿಗಳು
ಸೇರಿದರೇನು ಸಾಗರಕ್ಕೆ ಸಮನಾಗುವುದೇನು,
ಶತಕೋಟಿ ದೇವರು ಅರಸಿದರೇನು ಅಮ್ಮನ ಹರಕೆಗೆ ಏನು?
ತಾಯಿಗೆ ಆನಂದ ಅಂದರೆ ಸಾಕು,
ಬೇರೆ ಪೂಜೆ ಏತಕ್ಕೆ ಬೇಕು? ಅಮ್ಮ ನೀನು ನಮಗಾಗಿ ಸಾವಿರ ವರುಷ ಸುಖವಾಗಿ ಬಾಳಲೇಬೇಕು ಈ ಮನೆ ಬೆಳಕಾಗಿ.
ಅಮ್ಮ ನೀನು
ನಮಗಾಗಿ ಸಾವಿರ ವರುಷ ಸುಖವಾಗಿ.
ತಮ್ ನಮ್ ತಮ್ ನಮ್.
ತಮ್ಮಂ ತಮ್ಮಂ ಅನ್ನೇ ಮನಸ್ಸು ಮಿಡಿಯುತ್ತಿದೆ.
ಹಲೋ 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 ಹಲೋ, ಇದಲ್ಲ. ಹಲೋ, ಇದಲ್ಲ. ಇದು ಮೂರನೇದು. ಹಾ, ಎಸ್, ರೆಕಾರ್ಡಿಂಗ್ ಆಗಿದೆಯಲ್ಲ? ಆಗಿದೆ.
ಹಾಂ, ಆಗ್ತಾಯಿದೆ ಆಗ್ತಾಯಿದೆ.
ಸರ್, ನಿಮ್ಮದು ಗುರುರಾಜ್ ನೋಡಿದೆ ನಾನು ವಿಡಿಯೋ ಅಲ್ಲಿ ಇದು ಕಾವು.
ಸೋತಿದೆ ಕೈಯಲ್ಲಿ.
ಸ್ಟಾಪ್ ಮಾಡಲಾ ಇದು?